ತುಮಕೂರು ವಿಶ್ವವಿದ್ಯಾನಿಲಯದ ಪ್ರಥಮ BSc ವಿದ್ಯಾರ್ಥಿಗಳಿಗೆ ಸುಸ್ವಾಗತ. ಪ್ರಸ್ತುತ ನಿಮ್ಮ ಅಧ್ಯಯನಕ್ಕಾಗಿ ಇಟ್ಟಿರತಕ್ಕಂತಹ ಗಿರೀಶ್ ಕಾರ್ನಾಡ್ ವಿರಚಿತ ಯಯಾತಿ ನಾಟಕದ 47ನೇ ಘಟಕಕ್ಕೆ ನಾವು ಇವತ್ತು ಪ್ರವೇಶ ಮಾಡ್ತಾ ಇದ್ದೇವೆ. ಇದು ಎರಡನೇ ಅಂಕ, ಒಟ್ಟು ನಾಟಕದ 47ನೇ ಘಟಕ ಆಗಿರುತ್ತೆ. ಈ ಸೆಷನ್ನಲ್ಲಿ ನಾವು ಹೋಗುವ ಮುನ್ನ ಹಿಂದಿನ ಸೆಷನ್ನನ್ನು ಏನೇನು ನಡೀತು ಎಂಬುದರ ಒಂದು ಹಿನ್ನೋಟವನ್ನು ನೋಡೋಣ. ಅಲ್ಲಿ ನಾವು ಸತ್ಯ ಅಸತ್ಯಗಳ ಜಿಜ್ಞಾಸೆಯಲ್ಲಿ ಇರುವ ಪುರುವನ್ನು ಕಾಣ್ತೇವೆ, ಮಾನಸಿಕ ಗೊಂದಲದಲ್ಲಿ ಇರ್ತಕ್ಕಂಥ ಪುರುವನ್ನು ಕಾಣ್ತೇವೆ. ಯಾಕೆ ಅಂದರೆ ತನ್ನ ತಾಯಿಯ ಸತ್ಯದ ಅನಾವರಣ ಆದಂಥ ಸಂದರ್ಭದಲ್ಲಿ, ತನ್ನ ತಾಯಿಯ ಒಂದು ಸತ್ಯ ಅನಾವರಣ ಆದಂಥ ಸಂದರ್ಭದಲ್ಲಿ ಆತ ಹೇಗೆ ರಿಯಾಕ್ಟ್ ಮಾಡ್ತಾನೆ, ಹೇಗೆ ಪ್ರತಿಕ್ರಿಯಿಸ್ತಾನೆ ಅನ್ನೋದನ್ನು ನಾವಲ್ಲಿ ಕಾಣ್ತೇವೆ. ಇಷ್ಟು ವರ್ಷಗಳ ಕಾಲ ನನ್ನ ತಾಯಿಯ ರಹಸ್ಯವನ್ನು ಬಚ್ಚಿಟ್ಟು ನೀವು ನನ್ನ ಬಾಲ್ಯವನ್ನು ಹಾಳು ಮಾಡಿದ್ರಿ, ನನ್ನ ಮನಸ್ಸಿನ ಜೊತೆ ನೀವು ಆಟ ಆಡಿದ್ರಿ, ನಿಮ್ಮ ವಂಶದ ಶ್ರೇಷ್ಠತೆಯನ್ನು ಕಾಪಾಡಲಿಕ್ಕೋಸ್ಕರ ನನ್ನ ವ್ಯಕ್ತಿತ್ವವನ್ನು ನೀವು ಹಾಳು ಮಾಡಿದ್ರಿ ಅಂತಕ್ಕಂಥ ಒಂದು ಆರೋಪವನ್ನು ಪುರು ಮಾಡೋದನ್ನು ನಾವಲ್ಲಿ ನೋಡ್ತೀವಿ. ಜೊತೆಗೆ ಆಕೆಯ ತಾಯಿಯ ಚಾರಿತ್ರ್ಯದ ಹಿನ್ನೆಲೆಯ ಅನಾವರಣ ಆಗುತ್ತೆ. ಆಕೆ ರಾಕ್ಷಸ ಕನ್ಯೆ ಅನ್ನುವುದರ ಒಂದು ಅನಾವರಣ ಆಗುತ್ತೆ. ತಂದೆ ಮಕ್ಕಳ ಒಂದು ವಾಗ್ವಾದ ನಡೆಯೋದನ್ನು, ಅವರ ಮಾತುಕತೆಗಳನ್ನು ನಾವಲ್ಲಿ ಗಮನಿಸ್ತೀವಿ. ಇದಿಷ್ಟು ಹಿಂದಿನ ಸೆಷನ್ನಲ್ಲಿ ಬಂದಂತಹ ಅಂಶಗಳು. ಪ್ರಸ್ತುತ ಸೆಷನ್ನಿನ ಒಂದು ಟಾಪಿಕ್ ಏನಪ್ಪ ಅಂದರೆ ತನ್ನ ಅಸ್ತಿತ್ವದ ಬಗ್ಗೆ ಪುರುವಿನಲ್ಲಿ ನಡೆಯುವ ಚಿಂತನೆ ಅಂತೇಳಿ. ಯಾಕೆಂದರೆ ಆಶ್ರಮದಲ್ಲಿ ಎಲ್ಲ ಕಡೆಯಲ್ಲೂ ಪುರುವಿಗೆ ಒಂದು ಒತ್ತಡ ಇತ್ತು. ಏನಪ್ಪ ಅಂದರೆ ನಿನ್ನ ಪೂರ್ವಜರಂತೆ ಆಗು, ನಿನ್ನ ಪೂರ್ವಜರಂತೆ ಆಗು ಅಂಥೇಳಿ. ಅಲ್ಲಿ ಆತ ಹಿಂದಿನ ಸೆಷನ್ನಲ್ಲಿ ಹೇಳೋದನ್ನು ನಾವು ನೋಡಿದ್ದೀವಿ. ಹೇಗೆ ಚಿಕ್ಕ ವಯಸ್ಸಿನಲ್ಲಿ ಯಯಾತಿ ಕತ್ತಿ ವಿದ್ಯೆಯನ್ನು ಕಲಿತು ಗುರುಕುಲದ ಮರಗಳ ಮೇಲೆ ಖಡ್ಗಾಘಾತವನ್ನು ಮಾಡಿದ್ದ. ಜೊತೆಗೆ ಆತನ ತಾತ ಹೇಗೆ ವೇದದ ರುಕ್ಕುಗಳನ್ನು ಬಾಯಿಪಾಠ ಮಾಡಿದ್ದ ಅನ್ನೋದ್ರ ಬಗ್ಗೆನೇ ಹೇಳ್ತಾ ಇದ್ರು ಹೊರತು ಆ ವಂಶದ, ಚಂದ್ರವಂಶದ ಹಿರಿಮೆಯ ಡಂಗೂರವನ್ನು ನನ್ನ ಆಶ್ರಮದಲ್ಲಿ ಸಾರ್ತಾ ಇದ್ದರು. ಪುರು ಏನು ಸುಮ್ಮನೆ ಗುಮ್ಮನ ಗುಸುಗನಂತೆ ಇರ್ತಿದ್ದ ಅಂತ ಹೇಳಿ ತನ್ನನ್ನು ತಾನು ಹೀನ ಮಟ್ಟಕ್ಕೆ ಇಳಿಸ್ಕೊಳ್ಳೋದನ್ನು ಪುರುವಲ್ಲಿ ನೋಡ್ತೀವಿ. ಯಾಕೆಂದರೆ ಸ್ವತಂತ್ರವಾಗಿ ವ್ಯಕ್ತಿತ್ವ ಬೆಳೆದಿಲ್ಲ ಪುರುದು. ಯಾಕೆಂದರೆ ಪುರು ದೊಡ್ಡ ಮರದ ನೆರಳಿನಲ್ಲಿ ಇರ್ತಕ್ಕಂಥ ಒಂದು ಸಣ್ಣ ಗಿಡ ಹೇಗೆ ಸ್ವತಂತ್ರವಾಗಿ ಬೆಳೀಲಿಕ್ಕೆ, ವಿಶಾಲವಾಗಿ ಬೆಳೀಲಿಕ್ಕೆ ಸಾಧ್ಯವಾಗೋದಿಲ್ವೋ ಅದೇ ರೀತಿಯಲ್ಲಿ ಅವನ ವ್ಯಕ್ತಿತ್ವ ಆಗಿದೆ. ಹಾಗಾಗಿ ತನ್ನ ಅಸ್ತಿತ್ವದ ಹುಡುಕಾಟದಲ್ಲಿ ಇರ್ತಕ್ಕಂತಹ, ತಾನು ಯಾರು, ತನ್ನ ವ್ಯಕ್ತಿತ್ವ ಏನು ಎಂಬುದರ ಒಂದು ಹುಡುಕಾಟದಲ್ಲಿ ಇರ್ತಕ್ಕಂತಹ ಪುರುವನ್ನು ನಾವಲ್ಲಿ ಕಾಣ್ತೇವೆ. ಜೊತೆಗೆ ಐಡೆಂಟಿಟಿ ಕ್ರೈಸಿಸ್ ಅಂತ ನಾವೇನು ಕರಿತೀವಿ, ಆ ಐಡೆಂಟಿಟಿ ಕ್ರೈಸಿಸ್ನಲ್ಲಿ ಇರ್ತಕ್ಕಂತಹ ಪುರುವನ್ನು ನಾವಲ್ಲಿ ಕಾಣ್ತೇವೆ. ಬನ್ನಿ ವಿದ್ಯಾರ್ಥಿಗಳೇ, ಈಗ ನೇರವಾಗಿ ನಾವು ಘಟಕಕ್ಕೆ ಪ್ರವೇಶ ಮಾಡೋಣ. ಪ್ರವೇಶ ಮಾಡುವ ಸಂದರ್ಭದಲ್ಲಿ ಈ ಘಟಕದಲ್ಲಿ ನೀವೇನು ವಿಚಾರಗಳನ್ನು ಕಲಿತೀರಿ ಅನ್ನೋದನ್ನು ನಾವೊಮ್ಮೆ ನೋಡಿದ್ರೆ, ಪುರುವಿಗೆ ಅಲ್ಲಿ ವೈರಾಗ್ಯದತ್ತ ಆಲೋಚನೆ ಬಂದಿರೋದನ್ನು ನೋಡ್ತೇವೆ. ಪುರುವಿಗೆ ತನ್ನ ಜೀವನದ ಬಗ್ಗೆ ಇರುವ ಮುನ್ನೋಟದ ಕೊರತೆಯನ್ನು ನಾವಲ್ಲಿ ನೋಡಬಹುದು. ಹಿಂದಿನ ಕಾಲದಲ್ಲಿ ವರ್ಣ ಸಂಘರ್ಷ ಯಾವ ಮಟ್ಟಕ್ಕೆ ಇತ್ತು ಅನ್ನೋದು ಕೂಡ ನಾವಲ್ಲಿ ತಿಳಿಬಹುದು. ಇಲ್ಲಿ ವಿದ್ಯಾರ್ಥಿಗಳೇ, ಈಗ ಸೆಷನ್ನಿನ ಮುಖ್ಯ ಅಂಶಗಳಿಗೆ ಬರೋಣ. ಇಲ್ಲಿ ಪುರುವಿಗೆ ಕೀಟಕನಾಗುವ ಆಸೆ, ಯಾಕೆಂದರೆ ಪುರು ಮಾನಸಿಕವಾಗಿ ದುರ್ಬಲ, ಅಳುಬುರುಕ ಸ್ವಭಾವದವನು. ಹಾಗಾಗಿ ತಂದೆಯ ವಿಚಾರಧಾರೆಗಳನ್ನು, ತನ್ನ ವಂಶದ ಬಗ್ಗೆ ಒಂದು ಜಿಗುಪ್ಸೆ ಇರೋದನ್ನು ನಾವಲ್ಲಿ ಕಾಣ್ತೇವೆ. ತಂದೆಯ ವಿಚಾರಧಾರೆಯನ್ನು ವಿರೋಧಿಸೋದನ್ನು ನಾವಲ್ಲಿ ಕಾಣ್ತೇವೆ. ಯಯಾತಿ ಹೇಳ್ತಾನೆ, ನನಗೆ ನನ್ನ ವಂಶದ ಬಗ್ಗೆ ಅಪಾರವಾದ ಗರ್ವ ಇದೆ, ಹೆಮ್ಮೆ ಇದೆ ಅಂಥೇಳಿ. ಆದರೆ ಅದಕ್ಕೆ ವಿರುದ್ಧವಾಗಿ ನಾವಲ್ಲಿ ಈ ಪುರುವಿಗೆ ಜಿಗುಪ್ಸೆ ಇರೋದನ್ನು ನಾವಲ್ಲಿ ಕಾಣ್ತೇವೆ. ಆತ ಅದಕ್ಕೆ ಹೇಳ್ತಾನೆ, ಯಯಾತಿ ಹೇಳ್ದಂಥ ಸಂದರ್ಭದಲ್ಲಿ, ನನ್ನ ವಂಶಜರು ತಮ್ಮ ಆದರ್ಶಮಯ ಬದುಕಿನಿಂದ ಪ್ರಜೆಗಳ ಹೆಂಡಿರು ಮಕ್ಕಳ ಕಣ್ಣಿನಲ್ಲಿ ದೇವರಾದರು. ಅಂದರೆ ಅವರು ದೇವರಾದರು, ನಾನು ಕೀಟಕನಾಗ್ತೇನೆ ಅಂತ ಹೇಳಿ ಪ್ರತಿ ಸವಾಲನ್ನು ಒಡ್ಡುತ್ತಾನೆ. ಸ್ವಂತಕ್ಕೆ ಪ್ರಶ್ನೆ ಕೇಳುವ ಧೈರ್ಯ ನಿಮಗಂತೂ ಇರಲಿಲ್ಲ, ನಾನು ಅದನ್ನು ಹೊಂದಿದ್ದೇನೆ ಅಂತ ಹೇಳಿ ತನ್ನನ್ನು ತಾನು ಸಮರ್ಥನೆ ಮಾಡ್ಕೊಳ್ಳೋದನ್ನು ನಾವಲ್ಲಿ ಕಾಣ್ತೇವೆ. ಆಗ ಯಯಾತಿ ರೊಚ್ಚಿಗೆದ್ದು ಕೇಳ್ತಾನೆ, ಮತ್ತ್ಯಾಕೆ ನೀನು ಮದುವೆಯಾದೆ? ಮುಂದೆ ರಾಜ ಆದರೆ, ಈ ರಾಜ್ಯದ ಉತ್ತರಾಧಿಕಾರಿ ಆದರೆ ಹೇಗೆ ನೀನು ಆಳ್ತೀಯ ರಾಜ್ಯವನ್ನು ಅಂತ ಹೇಳಿ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಆತ ಹೇಳ್ತಾನೆ, ನೀನು ಚಿಂತೆ ಮಾಡಬೇಡಪ್ಪ, ನನ್ನ ಮೊದಲ ಮಗನನ್ನು ನಿನ್ನ ಮಡಿಲಿಗೆ ಹಾಕಿ ನಾನು ಸನ್ಯಾಸತ್ವ ಸ್ವೀಕರಿಸಿ ಹೊರಟೋಗ್ತೀನಿ, ಅವನನ್ನು ನಿನ್ನಂತೆ ಬೆಳೆಸು, ಅವನು ನಿನ್ನಂತೆ ಬೆಳೀಲಿ ಅಂತ ಹೇಳ್ತಾನೆ. ಅಲ್ಲಿ ನೋಡ್ತೀವಿ ನಾವು ಹೇಗೆ ಜೀವನ ವಿಮುಖವಾಗಿರ್ತಕ್ಕಂತಹ, ಮನುಷ್ಯ ಯಾವತ್ತೂ ಜೀವನ್ಮುಖಿಯಾಗಿರ್ಬೇಕಂತೆ, ಆದರೆ ಇಲ್ಲಿ ಜೀವನ ವಿಮುಖ ಆಗಿರ್ತಕ್ಕಂತಹ ಪುರುವನ್ನು ನಾವು ಕಾಣ್ತೇವೆ. ಪುರುವಿಗೆ ತನ್ನ ಜೀವನದ ಬಗ್ಗೆ ಯಾವುದೇ ಆಶಾಭಾವನೆ ಇಲ್ಲ. ಜೊತೆಗೆ ತಂದೆಯಾದಂಥ ಯಯಾತಿ ಮತ್ತ್ಯಾಕೆ ನೀನು ಮದುವೆಯಾದೆ ಅಂತ ಕೇಳಿದಂಥ ಸಂದರ್ಭದಲ್ಲಿ ಆತ, ನಾನು ಮದುವೆಯಾದದ್ದು ನಾನು ಕೀಟಕನಾಗುವ ಮಹಾಕಾರ್ಯದ ಮೊದಲ ಮೆಟ್ಟಿಲು ಅಂತ ಹೇಳೋದನ್ನು ಕೇಳ್ತೀವಿ. ಕೀಟಕ ಅಂದರೆ ಹೀನ ವ್ಯಕ್ತಿತ್ವದವನು, ಅಂದರೆ ಹೀನ ವ್ಯಕ್ತಿತ್ವದವನಾಗುವ ಕಾರ್ಯದ ಮೊದಲ ಮೆಟ್ಟಿಲು ನಾನು ಮದುವೆಯಾಗಿದ್ದು ಅಂತ ಹೇಳಿ ತನ್ನ ಕಾರ್ಯವನ್ನು ಸಮರ್ಥನೆ ಮಾಡಿಕೊಳ್ಳೋದನ್ನು ನಾವಲ್ಲಿ ನೋಡ್ತೀವಿ. ಜೊತೆಗೆ ಹೀಗೆ ಇವರಿಬ್ಬರ ನಡುವಿನ ಒಂದು ಮಾತುಕತೆಯಲ್ಲಿ ತಂದೆ ಹೇಳ್ತಾನೆ, ನೀನು ಮುಂದೆ ಆಯ್ಕೊಂಡಿರ್ತಕ್ಕಂಥ ದಾರಿ ಎಂಥದ್ದು ಅಂತ ನಿನಗೆ ಗೊತ್ತಿದೆಯಾ?
ಮುಂದೆ ಬದುಕು ಹೇಗೆ ಸಾಗುತ್ತೆ ಅಂತ ನೀನು ತಿಳ್ಕೊಂಡಿದೀಯಾ? ಮುನ್ನೋಟ ಇದೆಯಾ ನಿನಗೆ? ಸ್ಪಷ್ಟತೆ ಇದೆಯಾ ನೀನು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ದಾರಿಯ ಬಗ್ಗೆ ಅಂತ ಹೇಳ್ತಾ ಅಲ್ಲಿ ಏನು ಮಾಡ್ತಾನೆ, ಸ್ವರ್ಣಲತೆಯ ಜೀವನ ವೃತ್ತಾಂತವನ್ನು ಅಲ್ಲಿ ಒಂದಷ್ಟು ಬಿಚ್ಚುತ್ತಾನೆ. ಯಾಕೆಂದರೆ ಸ್ವರ್ಣಲತೆಯ ಗಂಡನ ವಿಚಾರ ಅಲ್ಲಿ ಬರ್ತದೆ. ಅಲ್ಲಿ ಆತ ಹೇಳ್ತಾನೆ, ನಮ್ಮ ದಾಸಿ ಇದ್ದಾಳಲ್ಲ ಸ್ವರ್ಣಲತೆ, ಅವಳ ಗಂಡ ಅವನು ಕೀಟಕನಾಗುವ ಮಹಾದಾಸೆಯಿಂದ ಹೆಂಡತಿ ಮಕ್ಕಳನ್ನು ತೊರೆದು ವೇಶ್ಯೆಯರ ಮದ್ಯದ ಸಹವಾಸ ಮಾಡ್ದ, ಕೊನೆಗೆ ಯಾವ ಶಾಂತಿ ಇಲ್ಲದೆ, ಮನಸ್ಸಿಗೆ ಶಾಂತಿ ಇಲ್ಲದೆ ಆತ್ಮಹತ್ಯೆ ಮಾಡಿಕೊಂಡ ಅಂತ ಹೇಳಿ ಅಲ್ಲಿ ನಮಗೆ ಸ್ವರ್ಣಲತೆಯ ಗಂಡನ ಬದುಕಿನ ಒಂದಷ್ಟು ವಿಚಾರಗಳು, ಸ್ವರ್ಣಲತೆಯ ಜೀವನದ ಒಂದಷ್ಟು ವಿಚಾರಗಳು ನಮಗಲ್ಲಿ ತಿಳಿದು ಬರ್ತದೆ. ಮತ್ತು ತನ್ನ ಅಸ್ತಿತ್ವವನ್ನು ಕಂಡು ಬೆದರುವ ಪುರುವನ್ನು ನಾವಲ್ಲಿ ಕಾಣ್ತೇವೆ. ಯಾಕೆಂದರೆ ಎಲ್ಲಿ ಹೋದರೂ ಕೂಡ ನನ್ನನ್ನು ನನ್ನ ವಂಶದಿಂದ ಗುರುತಿಸ್ತಾರೆ, ನಮ್ಮ ತಂದೆಯ ಹೆಸರಿನಿಂದ ಗುರುತಿಸ್ತಾರೆ, ಇವನು ಚಂದ್ರವಂಶದ ಯುವರಾಜ ಅಂತಾರೆ, ಇವನು ಯಯಾತಿಯ ಮಗ ಅಂತಾರೆ. ಏನು ನನಗೆ ನನ್ನ ಸ್ವಂತ ಒಂದು ವ್ಯಕ್ತಿತ್ವ ಇಲ್ವಲ್ಲ, ನನ್ನ ಅಸ್ತಿತ್ವವೇ ಇಲ್ವಲ್ಲ ಅಂತ ಹೇಳಿ ತನ್ನ ಅಸ್ತಿತ್ವದ ಒಂದು ಭವಿಷ್ಯದ ಬಗ್ಗೆ ಚಿಂತೆ ಮಾಡಿ ಒಂದಷ್ಟು ಭಯಭೀತನಾಗ್ತಾನೆ ಪುರು. ಜೊತೆಗೆ ತಂದೆಯ ವ್ಯಕ್ತಿತ್ವದ ಬಗ್ಗೆ ಪುರುವಿಗೆ ಕುಚೇಷ್ಟೆ ಇರೋದನ್ನು ನಾವಲ್ಲಿ ಕಾಣ್ತೇವೆ. ತಂದೆಯ ಒಂದು ವಿಷಯ ಲಂಪಟ ಬದುಕಿನ ಬಗ್ಗೆ, ಅಂದರೆ ಹೆಣ್ಣಿನ ಬಗ್ಗೆ ಮೋಹ ಇರುವುದರ ಬಗ್ಗೆ, ಕಾಮದ ಬಗ್ಗೆ ಮೋಹ ಇರುವುದರ ಬಗ್ಗೆ ಒಂದಷ್ಟು ಕುಚೇಷ್ಟೆಯ ಮಾತುಗಳನ್ನು ತಂದೆಯ ಬಳಿ ಮಾತಾಡೋದನ್ನು ನಾವಲ್ಲಿ ಕಾಣ್ತೇವೆ. ಜೊತೆಗೆ ತನ್ನ ಅಸ್ತಿತ್ವದ ಬಗ್ಗೆ ಪುರುವಿನಲ್ಲಿ ಜಿಜ್ಞಾಸೆ ಉಂಟಾಗುತ್ತೆ. ನಾನು ಯಾರು, ಹೇಗೆ, ನಾನು ಈ ವಂಶದ ಉತ್ತರಾಧಿಕಾರಿ ಆಗಲಿಕ್ಕೆ ನಾಲಾಯಕು ಅಂತಕ್ಕಂತಹ ಹಲವಾರು ಅಂಶಗಳನ್ನು ನಾವಲ್ಲಿ ಕಾಣೋದನ್ನು ನಾವು ನೋಡಬಹುದು. ಹೇಗೆ ಬದುಕಿನಲ್ಲಿ ಹೇಗೆ ಪುರುವಿನ ಒಂದು ಬದುಕು ಹರಿದ ಬಟ್ಟೆಯಂತೆ ಆಗಿರೋದನ್ನು ನಾವಲ್ಲಿ ಕಾಣ್ತೇವೆ. ಇದಿಷ್ಟು ವಿಚಾರಗಳನ್ನು ನಾವಲ್ಲಿ 47ನೇ ಸೆಷನ್ನಲ್ಲಿ ನಾವು ತಿಳ್ಕೊಳ್ಳೋಣ. ಮುಂದಿನ ಸೆಷನ್ನಲ್ಲಿ ನಾವು ಯಯಾತಿಗೆ ಶುಕ್ರಾಚಾರ್ಯರು ಶಾಪ ಕೊಟ್ಟದ್ದನ್ನು ಕಾಣ್ತೇವೆ. ನಂತರ ಅಲ್ಲಿಗೆ ಹೋಗುವ ಮುನ್ನ ಬಹು ಆಯ್ಕೆ ಪ್ರಶ್ನೆಗಳನ್ನು, ಈ ಸೆಷನ್ನಲ್ಲಿ ಬಂದಂತಹ ಬಹು ಆಯ್ಕೆ ಪ್ರಶ್ನೆಗಳನ್ನು ನಾವಲ್ಲಿ ಗಮನಿಸೋಣ. ನನ್ನ ಮಾತಿಗೆ ನಾನು ಕಿವುಡಾಗಿದ್ದೇನೆ ಅಂತ ಹೇಳಿ ಪುರು ಹೇಳೋದನ್ನು ನಾವಲ್ಲಿ ಕಾಣ್ತೇವೆ. ಜೊತೆಗೆ ಪುರು ತನ್ನ ತಂದೆ ಕನಿಕರವನ್ನು ದ್ವೇಷಿಸೋದನ್ನು ಕಾಣ್ತೇವೆ. ತನ್ನ ತಂದೆ ತನ್ನ ಬಗ್ಗೆ ಕನಿಕರ ತಿಳಿದನ್ನು ಕಂಡು ಆತ ಹೇಳ್ತಾನೆ, ನನಗೆ ತಿರಸ್ಕಾರವನ್ನು ಬೇಕಾದ್ರೆ ಸಹಿಸುವಲ್ಲೇ, ಖಂಡಿತ ನಿನ್ನ ಕನಿಕರ ಬೇಕಾಗಿಲ್ಲ ಅನ್ನೋದನ್ನು ಅಲ್ಲಿ ನಾವು ನೋಡ್ತೇವೆ. ಕನಿಕರ, ನಾನೆಲ್ಲಿ ಕನಿಕರ ತೋರಿಸಿದೆ, ಈ ಮಾತನ್ನು ತಂದೆ ಹೇಳೋದನ್ನು ನಾವಲ್ಲಿ ಕಾಣ್ತೇವೆ.
ಕಾಣ್ತೇವೆ. ಜೊತೆಗೆ ಯಯಾತಿಗೆ ತನ್ನ ವಂಶವಾದಂಥ ಚಂದ್ರವಂಶದ ಬಗ್ಗೆ ಹೆಮ್ಮೆ ಇರೋದನ್ನು ನಾವು ಕಾಣ್ತೇವೆ. ತಮ್ಮ ಜೀವಿತದಿಂದ ಪ್ರಜೆಗಳ ಕಣ್ಣಿನಲ್ಲಿ ದೇವರಾದರು. ಅಂದರೆ ಈ ವಾಕ್ಯದಲ್ಲಿರ್ತಕ್ಕಂಥ ತಮ್ಮ ಅಂದರೆ ಯಾರು ಅಂತಂದರೆ ಚಂದ್ರವಂಶದ ಪೂರ್ವಜರು, ಯಯಾತಿಯ ಪೂರ್ವಜರು ಅನ್ನೋದನ್ನು ನಾವಲ್ಲಿ ಗಮನಿಸ್ತೀವಿ. ಆತ್ಮೀಯ ವಿದ್ಯಾರ್ಥಿಗಳೇ, ನೀವು ಯಯಾತಿ ನಾಟಕದ ಬಗ್ಗೆ ಇನ್ನೂ ವಿಸ್ತೃತವಾದ ಅಧ್ಯಯನ ಮಾಡಬೇಕು ಅಂದರೆ ಗಿರೀಶ್ ಕಾರ್ನಾಡ್ ಅವರ ಯಯಾತಿ ನಾಟಕವನ್ನು ನೀವು ನೇರವಾಗಿ ಓದಿ ವಿಮರ್ಶಾತ್ಮಕ ದೃಷ್ಟಿಕೋನದಿಂದ ಗ್ರಹಿಸುವ ಪ್ರಯತ್ನ ಮಾಡಿ. ಕಣಜ ಮತ್ತು ವಿಕಿಪೀಡಿಯಾಗಳಲ್ಲೂ ಕೂಡ ಒಂದಷ್ಟು ಮಾಹಿತಿ ಸಿಗುತ್ತೆ. ಇದಿಷ್ಟು ಪ್ರಸ್ತುತ ಘಟಕಕ್ಕೆ ಸಂಬಂಧಿಸಿದ ವಿಚಾರ. ಇನ್ನೂ ಹೆಚ್ಚಿನ ವಿಚಾರಗಳನ್ನು ಮುಂದಿನ ಸೆಷನ್ನಲ್ಲಿ ತಿಳ್ಕೊಳ್ಳೋಣ ವಿದ್ಯಾರ್ಥಿಗಳೇ.